ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಸಿರುಗುಪ್ಪ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲೆ ವಿಭಾಗದ ಆವರಣದಲ್ಲಿ 2004-5ನೇ ಸಾಲಿನ 10ನೇ ತರಗತಿ ವಿದ್ಯಾರ್ಥಿಗಳಿಂದ ನಡೆದ ಗುರುವಂದನ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ನಿವೃತ್ತ ಶಿಕ್ಷಕರು ಆದ ನಾಗೇಂದ್ರಪ್ಪ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಎಲ್ಲ ಗುರುವೃಂದವು ಕಾರ್ಯಕ್ರಮದ ಮೂಲಕ ಅಂದಿನ ಸವಿ ನೆನಪುಗಳನ್ನು ಮರುಕಳಿಸುವ ಮೂಲಕ ಗುರುವಂದನೆಯನ್ನ ಹಮ್ಮಿಕೊಂಡಿರುವುದು ನಮ್ಮೆಲ್ಲರ ಸುದಿನವೆಂದು ಹೇಳಬಹುದಾಗಿದೆ. ನಮ್ಮಿಂದ ಶಿಕ್ಷಣವನ್ನ ಪಡೆದು ಉನ್ನತ ಸ್ಥಾನವನ್ನ ಪಡೆದಿರುವ ನೀವೆಲ್ಲ ನಾವು ಹೆಮ್ಮೆ ಪಡುವಂತೆ ಮಾಡಿದ್ದೀರಿ. ಇದೇ ರೀತಿ ಮುಂದಿನ ಜೀವನವೂ ಕೂಡ ಉತ್ತಮವಾಗಿರಲಿ ಎಂದು ಹಾರೈಸಿದ್ರು. ಅಲ್ಲದೆ ಕಾರ್ಯಕ್ರಮದ ವ್ಯವಸ್ಥೆಗೆ ಶ್ರಮಿಸಿದ ಬಸವರಾಜ್ ಗಣೇಶ್ ಹುಲೇಶ್ ಸ್ವಾಮಿ ಅವರ ಶ್ರಮವನ್ನ ನೆನಪಿಸಲಾಯಿತು. ಪ್ರಸ್ತುತ ಪಿಎಸ್ಐ ಆಗಿ ಕಾರ್ಯನಿರ್ವಹಿಸ್ತಾ ಇರುವ ಶಾಂತಮೂರ್ತಿ ಅವರು ಮಾತನಾಡಿ, ನಮ್ಮೆಲ್ಲರ ಗುರುಗಳು ಹಾಕಿಕೊಟ್ಟ ಮಾರ್ಗದಿಂದಾಗಿ ಉನ್ನತ ಸ್ಥಾನವನ್ನ ಅಲಂಕರಿಸಲು ಸಾಧ್ಯವಾಗಿದೆ. ಇಂದಿನ ಪೈಪೋಟಿ ಹಾಗೂ ಒತ್ತಡದ ಕಾರ್ಯಗಳ ಮಧ್ಯೆ ಇಂತಹ ಕಾರ್ಯಕ್ರಮಗಳ ಮೂಲಕ ತರಗತಿಯ ಎಲ್ಲ ಸ್ನೇಹಿತರನ್ನ ನೋಡುವ ಭಾಗ್ಯವೂ ದೊರೆಯುತ್ತಾ ಇರುವುದು ನಮ್ಮೆಲ್ಲರ ಅದೃಷ್ಟವಾಗಿದೆ ಎಂದಿದ್ದಾರೆ.
ಯುಗ, ದ್ವಾಪರ ಯುಗ, ಈಗ ಕಲಿಯುಗ, ಈ ಮೂರು ಯುಗಗಳಲ್ಲಿ ಗುರು ಶಿಷ್ಯರ ಬಾಂಧವ್ಯ ಹೆಂಗಿತ್ತೆ ಅನ್ನೋದನ್ನ ನಾವು ಮುಂದೆ ಗುರುಗಳಾದ ರಮೇಶ್ ಸರ್ ಅದನ್ನ ಪ್ರಸ್ತುತಪಡಿಸ್ತಾರೆ. ನನಗೆ ಆ ನಂಬಿಕೆ ಇದೆ. ಯಾಕಂದ್ರೆ ಅವ್ರು ಹೇಳ್ತಾರೆ ಅದು ಗುರು ಶಿಷ್ಯರ ಬಗ್ಗೆ ಇರ್ತಕ್ಕಂಥ ಒಂದು ಬಾಂಧವ್ಯ ಹೆಂಗಿದೆ ಅವಾಗ ಇವಾಗ ಅಂತಕ್ಕಂಥದ್ದನ್ನ. ಆದ್ರೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಇಂಥ ಒಂದು ಕಾರ್ಯಕ್ರಮ ಶಿಕ್ಷಕರಿಗೆ ಯಾವುದೇ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿ ಆಗಲಿ, ರಾಷ್ಟ್ರ ಮಟ್ಟದ ಪ್ರಶಸ್ತಿ ಆಗಲಿ ಕೊಡ್ತಾ ಬಂದರೂ ಸಹ ಇಂಥ ಒಂದು ಸನ್ನಿವೇಶ, ಇಂಥ ಒಂದು ಗಳಿಗೆ ಅವರು ಜೀವನದಲ್ಲಿ ಕೂಡ ಅನುಭವವನ್ನು ಪಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಒಬ್ಬ ಗುರುವಿಗೆ ತಮ್ಮ ಒಂದು ತೃಪ್ತಿ, ಅಂದ್ರೆ ಅವರ ಒಂದು ವೃತ್ತಿ ಜೀವನದ ಒಂದು ತೃಪ್ತಿ ಅಂತಕ್ಕಂಥದ್ದು ತಾವು ಕಲಿಸಿರ್ತಕ್ಕಂಥ ಶಿಷ್ಯಂದ್ರೆ ಸೇರಿ ಕೊಡ್ತಕ್ಕಂಥ ಗೌರವ, ಈ ಒಂದು ಸನ್ಮಾನ, ಈ ಒಂದು ಗಳಿಗೆ ಏನೈತಲ್ಲ, ಇದು ಅವರಲ್ಲಿ ಅಚ್ಚಳಿಯದಂತೆ ಉಳಿತಕ್ಕಂಥದ್ದು. ಯಾವುದೇ.
Honnurappa Siruguppa, TV24 news.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.